ಎಲ್ಲರೂ ಒಟ್ಟಾಗಿ ಘಟನೆ ಪುನರಾವರ್ತನೆ ಆಗದಂತೆ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ನಾವು ಜೊತೆಗೆ ನಿಲ್ಲಬೇಕು ಎಂದು ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಅವರು ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ತೀರ್ಥಹಳ್ಳಿಯಲ್ಲೂ ಮಂಜುನಾಥ್ ಅವರು ಕೆಲಸ ಮಾಡಿದ್ದಾರೆ. ಕುಟುಂಬದ ಸದಸ್ಯರಿಗೆ ಸಹಿಸಿಕೊಳ್ಳುವ ಶಕ್ತಿ ನೀಡಲಿ ದೇವರು ಎಂದು ಕೇಳಿಕೊಂಡರು.
ಯಾರಿಗೂ ಮನೆಯವ್ರಿಗೆ ಇನ್ನೂ ಯಾರಿಗೂ ಅಕ್ಸೆಪ್ಟೇ ಆಗಿಲ್ಲ ಸರ್. ನಾವು ಇದ್ದಾನೆ ಅನ್ನೋ ಇದ್ದಾರೆ, ಅವರು ನೋಡಿಲ್ಲ ಮನೆಯವರು.
ಖಂಡಿಸ್ತಕ್ಕಂಥ ಪ್ರಯತ್ನಗಳನ್ನು ನಾವು ಮಾಡಬೇಕು. ನಾವೆಲ್ಲರೂ ಒಟ್ಟಾಗಿ ಈ ಘಟನೆ ಇನ್ನೂ ಪುನರಾವರ್ತನೆ ಆಗದೇ ಇದ್ದ ಹಾಗೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಯಾರು ಇದರೊಳಗೆ ಸಾವಿಗೀಡಾಗಿದ್ದಾರೆ ಅವರ ಕುಟುಂಬಗಳಿಗೆ ಮತ್ತು ನಾವೆಲ್ಲರೂ ಕೂಡ ಒಂದು ನೈತಿಕ ಸ್ಥೈರ್ಯವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಮತ್ತು ಈ ಘಟನೆ ಪುನರಾವರ್ತನೆ ಆಗದೇ ಇದ್ದ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ಈ ದೇಶದ ಎಲ್ಲ ಜನರು ಒಟ್ಟಾಗಿ ನಾವು ಸಹಕಾರ ಕೊಡಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾವು ಜೊತೆಗೆ ನಿಲ್ಲಬೇಕು ಮತ್ತು ಈ ಘಟನೆ ಪುನರಾವರ್ತನೆ ಆಗದಿದ್ದಂಗೆ ನೋಡ್ಕೊಳ್ತಕ್ಕಂಥ ಪ್ರಯತ್ನ ನಡಿಬೇಕು ಅಂತಕ್ಕಂಥದ್ದು ನನ್ನ ಆಲೋಚನೆ ಇದೆ. ಮತ್ತು ಅವರು ತೀರ್ಥಹಳ್ಳಿಯಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ. ಅವ್ರ ಕುಟುಂಬದವರು ತೀರ್ಥಹಳ್ಳಿಯಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ. ಅವ್ರ ಕುಟುಂಬದವರು ಈಗಲೂ ಕೂಡ ತೀರ್ಥಹಳ್ಳಿಯಲ್ಲಿ ಕಾಲೇಜಿನಲ್ಲಿ, ಹೈಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ನಮಗೆ ಹತ್ತಿರದವರು ಇದ್ದಾರೆ. ಅವ್ರ ಮನೆಗಳಿಗೆಲ್ಲ ನಾನು ಹೋಗಿದ್ದೆ ನಾನು. ಬಟ್ ಅವರ ದುಃಖದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಅದರೊಳಗೆ ಅವರಿಗೆ ದೇವರು ಒಂದು ಸಹಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ಕೇಳಿ ಪ್ರಾರ್ಥನೆ ಮಾಡ್ಕೋತೇನೆ. ಮತ್ತು ಹಾಗೆ ಖಂಡಿಸ್ತಕ್ಕಂಥ ಪ್ರಯತ್ನಗಳನ್ನು ನಾವು ಮಾಡಬೇಕು. ನಾವೆಲ್ಲರೂ ಒಟ್ಟಾಗಿ ಈ ಘಟನೆ ಇನ್ನೂ ಪುನರಾವರ್ತನೆ ಆಗದೇ ಇದ್ದ ಹಾಗೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಯಾರು ಇದರೊಳಗೆ ಸಾವಿಗೀಡಾಗಿದ್ದಾರೆ ಅವರ ಕುಟುಂಬ.